ವೀಕ್ಷಕರೇ ನಮಸ್ಕಾರ, BNTVಗೆ ಸ್ವಾಗತ. ವೀಕ್ಷಕರೇ, ganesh chaturthi 10 ದಿನಗಳ ಹಿಂದೂ ಹಬ್ಬವಾಗಿದ್ದು, ಇದು ಕಲೆ ಮತ್ತು ವಿಜ್ಞಾನಗಳ ಹಿಂದೂ ದೇವತೆಯಾದ ಗಣೇಶನ ಜನ್ಮವನ್ನ ಆಚರಿಸುತ್ತದೆ. ಜೊತೆಗೆ ಅವನ ತಾಯಿ ಪಾರ್ವತಿ ಶಕ್ತಿ, ಮಾತೃತ್ವ ಮತ್ತು ಪೋಷಣೆಯ ದೇವತೆ. ಅವರ ಆಗಮನವು ಅದೃಷ್ಟ ಮತ್ತು ಸಮೃದ್ಧಿಯನ್ನ ತರುತ್ತದೆ ಎಂದು ನಂಬಲಾಗಿದೆ. ಗಣೇಶನನ್ನ ಕೆಲವೊಮ್ಮೆ ganesha ಎಂದು ಕರೆಯಲಾಗುತ್ತದೆ ಮತ್ತು ಆನೆಯ ತಲೆಯನ್ನ ಹೊಂದಿರುವಂತೆ ವಿವರಿಸಲಾಗುತ್ತದೆ. ಆನೆಯು ಬುದ್ಧಿವಂತ ಮತ್ತು ಶಕ್ತಿಯುತವಾದ ಕಾರಣ ಜನರು ಗಣೇಶನನ್ನ ಬುದ್ಧಿವಂತ ಎಂದು ನೋಡುತ್ತಾರೆ. ಅವರಿಗೆ ಸಹಾಯ ಬೇಕಾದಾಗ ಅವನ ಬಳಿಗೆ ಹೋಗುತ್ತಾರೆ. ಚತುರ್ಥಿ ತಿಥಿಗೆ ಗಣೇಶನು ಅಧಿದೇವತೆ. ಈ ದಿನ ಗಣಪತಿಯ ಪ್ರಭಾವ ಹೆಚ್ಚಿರುವ ಕಾರಣ ಈ ದಿನ ಗಣಪತಿಯ ಆರಾಧನೆಗೆ ಹೆಚ್ಚು ಮಹತ್ವವನ್ನ ಕೊಡಲಾಗುತ್ತದೆ. ಇದಕ್ಕೆ ಭಾದ್ರಪದ ಮಾಸವು ವಿಶೇಷತೆಯನ್ನ ಕೊಡುತ್ತದೆ. ಪೂರ್ವ ಭಾದ್ರ ಅಥವಾ ಉತ್ತರ ಭಾದ್ರದಲ್ಲಿ ಈ ಮಾಸದ ಹುಣ್ಣಿಮೆ ಆಗುತ್ತದೆ. ಇನ್ನು ಈ ಗಣೇಶ ಚತುರ್ಥಿಯೇ ಎಲ್ಲ ಹಬ್ಬಗಳಿಗಿಂತ ಮೊದಲು ಬರಲು ಕಾರಣ ವಿಘ್ನ ನಿವಾರಣೆಗಾಗಿ ಗಣಪತಿಯನ್ನ ವಿಘ್ನ ಹರಣಕ್ಕಾಗಿ ಪೂಜೆ ಮಾಡಲಾಗತ್ತೆ. ಇಲ್ಲಿಯೂ ಲೌಕಿಕ ಜೀವನವನ್ನ ನಡೆಸಲು ಯಾವುದೇ ವಿಘ್ನಗಳು ಬಾರದೇ ಇರಲಿ ಎಂದು ಪೂಜೆ ಮಾಡಲಾಗುತ್ತದೆ. ಅಲೌಕಿಕ ಜೀವನವನ್ನ ನಡೆಸುವವರು ಕೂಡ ಗಣಪತಿಯ ಆರಾಧನೆಯನ್ನ ಮಾಡುತ್ತಾರೆ. ನಮ್ಮ ದೇಹದಲ್ಲಿ ಸಪ್ತ ಚಕ್ರಗಳಿವೆ. ಅದರಲ್ಲಿ ಮೊದಲನೇ ಚಕ್ರ ಮೂಲಾಧಾರ, ಅಲ್ಲಿ ಗಣಪತಿಯ ಸ್ಥಾನವಿದೆ. ಹಾಗಾಗಿ ಯಾರಾದರೂ ಆಧ್ಯಾತ್ಮ ಸಾಧನೆ ಮಾಡುವಾಗ ಮೂಲಾಧಾರ ಸ್ಥಾನದಲ್ಲಿ ಮನಸ್ಸನ್ನ ನಿಗ್ರಹಿಸಿದರೆ ಗಣಪತಿಯ ದರ್ಶನವಾಗುತ್ತದೆ ಎನ್ನುತ್ತಾರೆ ಸಾಧಕ ಶ್ರೇಷ್ಠರು. ಆಧ್ಯಾತ್ಮ ಸಾಧನೆಗೂ ಯಾವುದೇ ವಿಘ್ನಗಳು ಬಾರದೆಂದು ನೋಡಿಕೊಳ್ಳುವವನು ಗಣಪತಿಯ. ಹಾಗಾಗಿ ಅವನಿಗೆ ಅಗ್ರ ಪೂಜೆಯನ್ನ ಮಾಡಲಾಗುತ್ತದೆ. ganesh chaturthi ಹಬ್ಬವನ್ನ ಪ್ರತಿ ವರ್ಷ ದೇಶದೆಲ್ಲೆಡೆ ಸಂಭ್ರಮದಿಂದ ಆಚರಿಸುವುದರಿಂದಾಗಿ ಈ ಹಬ್ಬವು ಸಾಂಸ್ಕೃತಿಕ ವಿದ್ಯಮಾನವಾಗಿ ಪರಿವರ್ತನೆಯಾಗಿದೆ. ಹಾಗಾಗಿ ಈ ಸಂದರ್ಭದಲ್ಲಿ ನಾವು ganesh chaturthi ಹಬ್ಬವನ್ನ ಐತಿಹಾಸಿಕ ದೃಷ್ಟಿಕೋನದಿಂದ ನೋಡುವುದು ಸೂಕ್ತವೆನಿಸುತ್ತದೆ. ನಾವು ಗಣೇಶ ಚತುರ್ಥಿಯ ಹಬ್ಬದ ಮೂಲವನ್ನು ಹುಡುಕುತ್ತಾ ಹೋದಾಗ ಇದು ಪ್ರಮುಖವಾಗಿ ಮಹಾರಾಷ್ಟ್ರ ಭಾಗದಲ್ಲಿ ವ್ಯಾಪಕವಾಗಿ ಚಾಲ್ತಿಯಲ್ಲಿರುವುದನ್ನು ಕಾಣುತ್ತೇವೆ. ಗಣೇಶ ಚತುರ್ಥಿಯನ್ನ ಪುಣೆಯಲ್ಲಿ ಸಾಂಪ್ರದಾಯಿಕವಾಗಿ ಮರಾಠ ಸಾಮ್ರಾಜ್ಯದ ಸಂಸ್ಥಾಪಕ ಛತ್ರಪತಿ ಶಿವಾಜಿ ಮಹಾರಾಜರ ಕಾಲದಿಂದಲೂ ಆಚರಿಸಲಾಗುತ್ತದೆ.
ಗಣೇಶನು ಪೇಶ್ವೆಗಳ ಕುಲದೇವರಾಗಿದ್ದರಿಂದಾಗಿ ಆಗ ವೈಭವದಿಂದ ಆಚರಣೆ ಮಾಡಲಾಗ್ತಾ ಇತ್ತು. ಆದರೆ ಕಾಲಾನಂತರದಲ್ಲಿ 1818ರಲ್ಲಿ ಪೇಶ್ವೆಗಳ ಪತನದೊಂದಿಗೆ ಗಣೇಶೋತ್ಸವದ ಆಚರಣೆ ಮಹಾರಾಷ್ಟ್ರದಲ್ಲಿ ಕಳೆಗುಂದುತ್ತಾ ಬರುತ್ತದೆ. ಈ ಹಬ್ಬವು ಆರಂಭದಲ್ಲಿ ಮಹಾರಾಷ್ಟ್ರದಲ್ಲಿ ಖಾಸಗಿ ಕುಟುಂಬದ ಆಚರಣೆಯಾಗಿ ಚಾಲ್ತಿಯಲ್ಲಿತ್ತು. ಆದರೆ ಇದನ್ನು ಜನರ ಹಬ್ಬವಾಗಿ ಪರಿವರ್ತಿಸಿದ ಕೀರ್ತಿ ಬಾಲಗಂಗಾಧರ ತಿಲಕರಿಗೆ ಸಲ್ಲುತ್ತದೆ. ಅದರಲ್ಲೂ ಸ್ವಾತಂತ್ರ್ಯ ಹೋರಾಟದ ಸಂದರ್ಭದಲ್ಲಿ ಜನರನ್ನ ಸಂಘಟಿಸುವ ನಿಟ್ಟಿನಲ್ಲಿ ಈ ಹಬ್ಬಕ್ಕೆ ಹೆಚ್ಚಿನ ಪ್ರೋತ್ಸಾಹವನ್ನ ನೀಡುತ್ತಾರೆ. ಪುಣೆ ನಿವಾಸಿಯಾಗಿದ್ದ ಕೃಷ್ಣಾಜಿಪಂತ್ ಖಾಸ್ಗಿ ವಾಲೆ ಅವರು ಗ್ವಾಲಿಯರ್ಗೆ ಭೇಟಿ ನೀಡಿದಂತಹ ಸಂದರ್ಭದಲ್ಲಿ ಗಣೇಶೋತ್ಸವವನ್ನ ಸಾರ್ವಜನಿಕವಾಗಿ ಆಚರಿಸುವುದನ್ನ ನೋಡಿದ ನಂತರ ಅದನ್ನ ಮೊದಲ ಬಾರಿಗೆ ತಮ್ಮ ಸ್ನೇಹಿತರ ಗಮನಕ್ಕೆ ತರುತ್ತಾರೆ. ಇದರ ಭಾಗವಾಗಿ ಬೌರಂಗಾರಿ ಎಂದು ಕರೆಯಲ್ಪಡುವ ಜವಲೆ ಅವರು 1892ರಲ್ಲಿ ಪುಣೆ ನಗರದಲ್ಲಿ ಮೊದಲ ಬಾರಿಗೆ ಸಾರ್ವಜನಿಕ ಗಣೇಶನ ವಿಗ್ರಹವನ್ನ ಸ್ಥಾಪನೆ ಮಾಡುತ್ತಾರೆ. ಲೋಕಮಾನ್ಯ ತಿಲಕರು 1893ರಲ್ಲಿ ತಮ್ಮ ಪತ್ರಿಕೆ ಕೇಸರಿಯಲ್ಲಿ ಬರೆದ ಲೇಖನದಲ್ಲಿ ಜಾವಲಿಯವರ ಪ್ರಯತ್ನಗಳನ್ನು ಶ್ಲಾಘನೆ ಮಾಡುತ್ತಾರೆ. ತದನಂತರ ಗಣೇಶ ಚತುರ್ಥಿಯನ್ನ ಸಾರ್ವಜನಿಕವಾಗಿ ಬೃಹತ್ ಪ್ರಮಾಣದಲ್ಲಿ ಆಚರಿಸಲು ಕರೆ ನೀಡುತ್ತಾರೆ. ಇದರ ಭಾಗವಾಗಿ ತಿಲಕರು ಮೊದಲ ಬಾರಿಗೆ ಮಂಟಪಗಳಲ್ಲಿ ಬೃಹತ್ ಗಣೇಶನ ಮೂರ್ತಿಗಳನ್ನು ಸ್ಥಾಪನೆ ಮಾಡ್ತಾರೆ. ಅಷ್ಟೇ ಅಲ್ಲದೆ ಹಬ್ಬದ ಕೊನೆಯ ದಿನದಂದು ವಿಗ್ರಹಗಳನ್ನು ನದಿ, ಸಮುದ್ರ ಅಥವಾ ಹಳ್ಳ ಕೊಳ್ಳಗಳಲ್ಲಿ ವಿಸರ್ಜಿಸುವ ಸಂಪ್ರದಾಯಕ್ಕೆ ನಾಂದಿಯನ್ನ ಹಾಡುತ್ತಾರೆ. ಸ್ವತಂತ್ರ ಚಳವಳಿಯ ಸಂದರ್ಭದಲ್ಲಿ ರಾಜಕೀಯ ಸಭೆಗಳನ್ನ ಸೇರಲು ಬ್ರಿಟಿಷರು ನಿರ್ಬಂಧ ಹೇರಿದಾಗ ತಿಲಕರು ಜನರನ್ನ ಚಳವಳಿಗಾಗಿ ಒಗ್ಗೂಡಿಸಲು ಈ ಹಬ್ಬದ ವೇದಿಕೆಗಳನ್ನ ಬಳಸಿಕೊಳ್ಳತೊಡಗುತ್ತಾರೆ. ಈ ಉತ್ಸವವು ಬೌದ್ಧಿಕ ಪ್ರವಚನ, ಕಾವ್ಯ ವಾಚನಗಳು, ನಾಟಕಗಳು, ಸಂಗೀತ ಕಚೇರಿಗಳು ಮತ್ತು ಜಾನಪದ ನೃತ್ಯಗಳ ಪ್ರಕಾರಗಳಲ್ಲಿ ಸಮುದಾಯದ ಭಾಗವಹಿಸುವಿಕೆ ಮತ್ತು ಒಳಗೊಳ್ಳುವಿಕೆಗೆ ಹೆಚ್ಚಿನ ಉತ್ತೇಜನವನ್ನ ನೀಡುತ್ತೆ. ಇದರಿಂದಾಗಿ ಮಹಾರಾಷ್ಟ್ರದಲ್ಲಿ ಗಣೇಶೋತ್ಸವ ರಾಷ್ಟ್ರೀಯತೆಯನ್ನ ಮೂಡಿಸುವ ಹಬ್ಬವಾಗುತ್ತೆ. ಇನ್ನು ಗೋವಾದಲ್ಲಿ ಗಣೇಶ ಚತುರ್ಥಿಯು ಸಾರ್ವಜನಿಕ ಹಬ್ಬಕ್ಕಿಂತ ಹೆಚ್ಚಾಗಿ ಕುಟುಂಬದ ಹಬ್ಬವಾಗಿ ಆಚರಣೆ ಮಾಡಲಾಗುತ್ತದೆ. ಒಟ್ಟಿನಲ್ಲಿ ಕರ್ನಾಟಕದಾದ್ಯಂತ ವಿಜೃಂಭಣೆಯಿಂದ ಈ ಗಣೇಶ ಚತುರ್ಥಿಯನ್ನ ಆಚರಣೆ ಮಾಡಲಾಗುತ್ತದೆ. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ BNTV. Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದು ನಿಮ್ಮ ಧ್ವನಿ.